ಒಂದೇ ಒಂದು ಡೈಲಾಗ್ನಿಂದ ಇವತ್ತು ಬಿಗ್ ಬಾಸ್ ನಲ್ಲಿ ಇವರೇ ಹೀರೋ. ಯಾರು ಆ ಹೀರೋ ಅಂತೀರಾ? ಅದು ಬೇರೆ ಯಾರು ಅಲ್ಲ, ಗಿಲ್ಲಿ ನಟ. ನಾನು ಯಾಕೆ ಗಿಲ್ಲಿ ನಟನ ಹೀರೋ ಅಂದೆ ಅಂತ ಈಗ ಆಲ್ರೆಡಿ ಕೆಲವರು ಅವರ ವಿಡಿಯೋಗಳನ್ನ ನೋಡಿರ್ಬೋದು. ಅದರಲ್ಲೂ ನಿನ್ನೆಯಿಂದ ಒಂದು ವಿಡಿಯೋ ಅಂತೂ ಬಹಳಷ್ಟು ವೈರಲ್ ಆಗ್ತಾ ಇದೆ. ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಕನ್ನಡಿಗರ ಹೃದಯವನ್ನ ಗೆದ್ದಿರುವಂತ ಗಿಲ್ಲಿ ಅವರ ವಿಡಿಯೋನೇ ಕಾಣಿಸ್ತಾ ಇದೆ. ಒಂದೇ ಒಂದು ಡೈಲಾಗ್ ಹೇಳಿದ್ರು ಗಿಲ್ಲಿ ಅವರು ಬಿಗ್ ಬಾಸ್ ನಲ್ಲಿ. ಅದಾದ ನಂತರ ಯಾವ ಮಟ್ಟಿಗೆ ಗಿಲ್ಲಿ ಅವರು ಫೇಮಸ್ ಆಗಿದ್ದಾರೆ ಅಂತ ಹೇಳಿದ್ರೆ, ಫಿನಾಲೆವರೆಗೂ ನಮ್ಮ ಗಿಲ್ಲಿ ಅವರನ್ನ ನಾವು ಓಟ ಹಾಕಿ ಗೆಲ್ಲಿಸ್ತಾನೆ ಇರ್ತೀವಿ. ಗಿಲ್ಲಿ ಅವರು ಹೇಳಿರುವಂತ ಪ್ರತಿಯೊಂದು ಪದವೂ ಕೂಡ ಟ್ರೂ. ಅದರಲ್ಲೂ ಕೂಡ ಮಿಡಲ್ ಕ್ಲಾಸ್ ಪೀಪಲ್ಗಳಿಗಂತೂ ಗಿಲ್ಲಿ ಅವರು ಬಹಳಷ್ಟು ಇಷ್ಟ ಆಗ್ಬಿಟ್ಟಿದ್ದಾರೆ. ಏನಾ ಮಾತುಗಳು, ಏನಾ ವಿಡಿಯೋಸು, ಎಸ್ ಹೇಳ್ತಾ ಹೋಗ್ತೀನಿ. ನಿನ್ನೆ ಒಂದು ಟಾಸ್ಕ್ ನಡೀತಾ ಇರುತ್ತೆ, ಪ್ರೆಸ್ ಕಾನ್ಫರೆನ್ಸ್ದು ಒಂದು ಟಾಸ್ಕ್ ನಡೀತಿರುತ್ತೆ. ಇಲ್ಲಿ ಏನು ಗಿಲ್ಲಿ ಅವರು ಮೈಕ್ಗಳ ಮುಂದೆ ಕೂತಿರ್ತಾರೆ, ರಿಪೋರ್ಟರ್ ತರ ಅಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳು ಕೂತಿರ್ತಾರೆ, ಅವ್ರು ಪ್ರಶ್ನೆಯನ್ನ ಕೇಳ್ತಿರ್ತಾರೆ. ಅಲ್ಲಿ ಅಶ್ವಿನಿ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅಶ್ವಿನಿನ ಮಂಜುಭಾಷಿನ ಯಾರೋ ಒಬ್ರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನೀವು ಗಿಲ್ಲಿ ಅವರೇ ಬರೀ ಕಾಮಿಡಿ ಮಾಡ್ಕೊಂಡಿದ್ರೆ ಸಾಕ, ಇನ್ನೇನ್ ದಬಾಕ್ತಿದ್ದೀರಾ ಅನ್ನೋ ಒಂದು ರೀತಿಯಾಗಿ ಒಂದು ಬೇರೆ ದಾಟಿಯಲ್ಲೇ ಕೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ ಒಂದು ಒಳ್ಳೆ ಆನ್ಸರ್ ಅನ್ನ ಕೊಡ್ತಾರೆ. ಹೊರಗಡೆಯಿಂದ ತುಂಬಾ ಜನ ಕೆಲಸ ಮಾಡ್ಕೊಂಡ್ ಬರ್ತಾರೆ, ಅವ್ರ ಮನೇಲಿ ಅದೇ ಕಿತ್ತಾಟಗಳಿರುತ್ತೆ, ಸಾಲ ಲೋನು ಅದು ಇದು ಅನ್ಕೊಂಡು ಬಹಳಷ್ಟು ಸ್ಟ್ರೆಸ್ ಆಗಿರ್ತಾರೆ ನಮ್ ಜನ. ಆ ಸ್ಟ್ರೆಸ್ನೆಲ್ಲ ಕಳ್ಕೊಬೇಕು, ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ತಗೋಬೇಕು ಅಂದ್ಬಿಟ್ಟು 5 ನಿಮಿಷ ಟಿವಿ ಮುಂದೆ ಬಂದು ಕುತ್ಕೊಂತಾರೆ. ನಾವು ಇಲ್ಲಿ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಏನ್ ನೋಡ್ತಾರ ಅವರು? ಅಟ್ಲೀಸ್ಟ್ ಕಾಮಿಡಿ ನೋಡಿದ್ರೆ ಅವ್ರಿಗೆ ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಆಗುತ್ತಲ್ವಾ, ಅವ್ರಿಗೂ ಖುಷಿ ಬರುತ್ತಲ್ವಾ, ಈ ಬಿಗ್ ಬಾಸ್ ಇರೋದು ಎಂಟರ್ಟೈನ್ಮೆಂಟ್ ಅಲ್ವಾ ಅಂತ ಒಂದು ಮಾತು ಹೇಳ್ತಾರೆ. ಈ ಒಂದು ಕ್ಲಿಪ್ಪನ್ನ ಬಹಳಷ್ಟು ಕನ್ನಡಿಗರು ಕಟ್ ಮಾಡಿ ಹಾಕೊಂತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದಾಗೆ ಮಧ್ಯಮ ವರ್ಗದ ಜನರು ಇನ್ನೂ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ನಲ್ಲಿ ಅದು ಬಿಗ್ ಬಾಸ್ ಮುಂದೆ ಟಿವಿ ಮುಂದೆ ಕೂರದೆ ನಾವು ಎಂಟರ್ಟೈನ್ ಬೇಕು ನಮಗೆ, ಅಟ್ಲೀಸ್ಟ್ ಅದು ಒಂದು ಟೈಮ್ ಪಾಸ್ ಆಗ್ಬೇಕು ಅಥವಾ ಒಂದು ಖುಷಿಯನ್ನ ಕೊಡ್ಬೇಕು ಅಂತ ಎಷ್ಟರ ಮಟ್ಟಿಗೆ ಹೇಳಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಕೂಡ ಮೆಚ್ಚುಗೆ ಹಾಕಿ ಕಮೆಂಟ್ ಕೂಡ ಆಗ್ತಾ ಇದ್ದಾರೆ. ಗಿಲ್ಲಿ ಅವರು ಹೇಳಿರುವಂತ ಮಾತು 100% ಸತ್ಯ, ನಿಜಕ್ಕೂ ಕೂಡ ಹೀರೋ ಆಗ್ಬಿಟ್ರೆ ಗಿಲ್ಲಿ ಅವರೇ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಕೊನೆಯ ಫೈನಲ್ ವರ್ಗೂ ಗಿಲ್ಲಿ ಇರೋದು ಕನ್ಫರ್ಮ್ ಅನ್ನೋ ಒಂದು ಮಾತುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಅಂಡ್ ಗಿಲ್ಲಿ ಅವರನ್ನ ಬಹಳಷ್ಟು ಜನ ಈಗ ಅಂದ್ರೆ ಈಗೇನು ಅಭಿಮಾನಿಗಳಿದ್ರು ಇನ್ನಷ್ಟು ಅಭಿಮಾನಿಗಳು ಬರೀ ಇದು ಒಂದು ಡೈಲಾಗ್ ಇಂದ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಗಿಲ್ಲಿ ಅವರ ಮಾತುಗಳು ಹೆಂಗಿತ್ತು ಅಂತ ಹೇಳಿದ್ರೆ ಅವರು ಎಷ್ಟು ಬಡತನದಿಂದ ಬಂದಿದ್ದಾರೆ, ಅವರ ಜೀವನ ಹೇಗಿತ್ತು ಅಂತ ಕೆಲವೊಂದು ಹಿಂದಿನ ಶೋಗಳಲ್ಲೂ ಕೂಡ ನಾವು ನೋಡಿದ್ವಿ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿದ್ವಿ. ಸೊ ಅವರ ಮಾತಿನಿಂದಲೇ ಅರ್ಥ ಆಗುತ್ತೆ ಅವ್ರು ಎಷ್ಟು ಮುಗ್ಧರಿದ್ದಾರೆ ಅಂಡ್ ಎಷ್ಟು ಒಳ್ಳೆ ಮನಸ್ಸಿನವರಿದ್ದಾರೆ, ಜನಗಳಿಗೆ ಏನೋ ಒಂದು ಖುಷಿಯನ್ನ ಕೊಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿರುವಂಥದ್ದು, ಅಥವಾ ಅವರಿಗೆಲ್ಲ ಅದೇನೋ ಕಾಮಿಡಿನ ಒಂದು ಕೆಳಗಟ್ಟು ಮಾತಾಡೋ ತರ ಮಾತನಾಡಿದವ್ರಿಗೆ ಟಾಂಗ್ ಕೊಟ್ಟಿರೋದಿರ್ಬೋದು. ಸೊ ಈ ಒಂದು ವಿಚಾರಗಳಿಗೆ ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬೇಕು. ಇನ್ನೊಂದು ವಿಡಿಯೋ ಕೂಡ ಬಹಳಷ್ಟು ಏನು ಟ್ರೋಲ್ ಕೂಡ ಆಗ್ತಾ ಇದೆ. ಏನ್ ವಿಡಿಯೋ ಅಂತ ಹೇಳಿದ್ರೆ ಗಿಲ್ಲಿ ಅವ್ರಿಗೆ ಏನೋ ಒಂದು ಕೇಳ್ತಾರೆ, ಏನ್ ದಬಾಕಿದ್ದೀರಾ ಮನೆಯಲ್ಲಿ ಅಂತ. ಅವ್ರು ಹೇಳ್ತಾರೆ ಬಕೆಟ್ ದಬಾಕಿದೀನಿ ಅಂತ. ಬಕೆಟ್ ದಬಾಕ್ಬಿಟ್ರೆ ಅದೊಂದು ಬ್ರ್ಯಾಂಡ್ ಅಂತ ಕೇಳ್ತಾರೆ. ಅದಾದ ನಂತರ ಏನೋ ಮಾತುಕತೆಗಳಾಗತ್ತೆ. ಇನ್ನೊಂದು ಮಾತಂತಾರೆ, ಏನು ದಬಾಕಿದೆಲ್ಲ ಬ್ರ್ಯಾಂಡ್ ಆಗತ್ತಾ ಅಂದಾಗ ಗಿಲ್ಲಿ ಅವ್ರು ಹೇಳ್ತಾರೆ, ಈಗ ರೇಷ್ಮೆ ಸ್ಯಾರಿ ಉಟ್ಕೊಂಡ್ಬಂದ್ರು ಅಂದ್ಬಿಟ್ಟು ಅವ್ರನ್ನ ಬ್ರ್ಯಾಂಡ್ ಮಾಡಕ್ಕಾಗತ್ತಾ ಅಥವಾ ಅವರು ಆ ಬ್ರ್ಯಾಂಡ್ ಓನರ್ ಆಗ್ತಾರಾ, ಈ ರೀತಿಯಾಗಿ ಏನೇನೋ ಒಂದು ಮಾತುಗಳನ್ನ ಕೂಡ ಆಡ್ತಾರೆ. ಸೊ ಈ ರೀತಿಯಾಗಿ ಗಿಲ್ಲಿ ಅವರು ತಮ್ಮ ಆಟದಲ್ಲಾಗಿರ್ಬೋದು, ಮಾತಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಾಗಿರ್ಬೋದು ಒಂದ್ ರೀತಿಯಾಗಿ ಬಿಗ್ ಬಾಸ್ ನಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಹೇಳ್ತಿರೋದು ಇವರೇ ಬಿಗ್ ಬಾಸ್ ನಲ್ಲಿ ಟಾಪ್ ಒನ್ ಅಂತ. ಸೊ ಇವತ್ತು ಏನು ಕಿಚ್ಚ ಸುದೀಪ್ ಅವ್ರ ಜೊತೆ ವಾರದ ಕತೆ ಕಿಚ್ಚನ ಸುದೀಪ್ ಜೊತೆ ಇವತ್ತು ಇರೋದ್ರಿಂದ ಸುದೀಪ್ ಅವರು ಈ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸುವ ಸಾಧ್ಯತೆ ಕೂಡ ಇದೆ. ಇನ್ನೊಂದಂತ ಹೇಳಿದ್ರೆ ಗಿಲ್ಲಿ ಅವರು ಇದೇ ರೀತಿಯಾಗಿ ಆಟವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ನಿಮಗೆ ಗಿಲ್ಲಿ ಅವರ ಆಟ ಎಷ್ಟು ಇಷ್ಟ ಆಗ್ತಾ ಇದೆ ಅದನ್ನ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಎಂಟರ್ಟೈನ್ ಮಾಡ್ತಾರೆ, ಇದೇ ರೀತಿಯಾಗಿ ಮಿಕ್ಕಿದಂತ ಸ್ಪರ್ಧಿಗಳಿಗೆ ಟಾಂಗ್ ಕೊಡ್ತಾ ಹೋಗ್ತಾರಾ ಅಂತ.